ಎಲ್ಲರಿಗೂ ನಮಸ್ಕಾರ. ಮೊನ್ನೆ ನಾವು ಮಂಡ್ಯದಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿ ಬಂದ್ವಿ. ಎಷ್ಟು ಸಂತೋಷ ಆಯ್ತು ಅಂತ ಹೇಳಿದ್ರೆ, ಅಲ್ಲಿ ಸನ್ನಿವೇಶಗಳನ್ನ ನೋಡಿ ಅದೆಲ್ಲ ನಿಮ್ ಜೊತೆ ಹಂಚ್ಕೊಳ್ಬೇಕು ಅನ್ನಿಸ್ತು. ನೋಡಿ, ನಮ್ಮ ಸುತ್ತಮುತ್ತದಲ್ಲೇ ಎಷ್ಟೋ ಸರಿ ಇಂಥ ಸಮ್ಮೇಳನ ನಡೆಯುವಾಗ ನಾವು ಭಾಗವಹಿಸದೇ ಇದ್ರೆ ತಪ್ಪಾಗುತ್ತೆ ಅನ್ನಿಸ್ತು. ಅದಕ್ಕೆ ನಾನು ಹೇಳಕ್ ಹೊರಟೆ. ಏನಂದ್ರೆ, ಇದು ಬಹಳ ಪರಂಪರೆಯಿಂದ ಬಂದಂತಹ ಒಂದು ಸಂಭ್ರಮವಾದ ಒಂದು ಹಬ್ಬ. ಇದು ಕನ್ನಡ ಜಾತ್ರೆ. ಅದರಲ್ಲಿ ನಾವು ಹೃತ್ಪೂರ್ವಕವಾಗಿ ಭಾಗವಹಿಸ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಹಾಗೆ ನನ್ನ ಮೊಮ್ಮಗ ಜೊತೆಯಲ್ಲಿದ್ದ, ಅವನಿಗೆ ನಾವು ಹೇಳ್ತಾ ಹೋದ್ವಿ. ಏನಂದ್ರೆ, ಅವನು ಹುಟ್ಟಿರೋದು 2015ರಲ್ಲಿ. ಈ ಒಂದು ಪರಿಷತ್ತು, ಸಾಹಿತ್ಯ ಪರಿಷತ್ತು ಮತ್ತು ಈ ಮೊದಲನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ಶುರುವಾಗಿದ್ದು 1915ರಲ್ಲಿ. ಅಂದ್ರೆ ಅವನಿಗಿಂತ 100 ವರ್ಷ ಮೊದಲೇ ಪ್ರಾರಂಭವಾದಂತಹ ಒಂದು ಇದು ಉತ್ಸವ. ಇದು ಒಂದು ಜಾತ್ರೆ. ಅದಕ್ಕೆ ಹೇಳಿದ್ವಿ ಅವನಿಗೆ, ಇದು ದೇವರ ಜಾತ್ರೆ ಅಂತ ಅಲ್ಲ, ಇದೊಂದು ಅಕ್ಷರ ಜಾತ್ರೆ ಅಂತ. ಹಾಗಂದ್ರೆ ಏನು ಅಂತ ಅನ್ಕೊಂಡ ಅವನು. ಅವನಿಗೆಲ್ಲ ಮುಂದೆ ಹೇಳ್ತಾ ಹೋದ್ವಿ. ಹೀಗೆ ಮಕ್ಕಳಿಗೆ ಮತ್ತು ನಮ್ಮ ಮುಂದಿನವರಿಗೆ ಈ ಒಂದು ಪರಂಪರೆಯನ್ನ ನಾವು ತಿಳಿಸ್ಕೊಡ್ಬೇಕು. ಯಾಕೆಂದ್ರೆ ಇದು ಎಂದಿನಿಂದ ಸಾಗಿ ಬಂದಂತಹ ಒಂದು ಕನ್ನಡದ ಒಂದು ಸಂಭ್ರಮವಾದ ಒಂದು ಹಬ್ಬ. ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋದ್ರೆ ಎಲ್ಲ ಹೇಗೆ ಭಕ್ತರೇ ಎದುರಿಗೆ ಸಿಗ್ತಾ ಇರ್ತಾರೆ ಒಬ್ರಿಗೊಬ್ರು ಅಂದಾಗೆ, ಈ ಸಮ್ಮೇಳನಕ್ಕೆ ಹೋದಾಗ ಬರೀ ಬರಹಗಾರರು, ಕವಿಗಳು, ಓದುಗರು, ಸಾಹಿತ್ಯಾಸಕ್ತರು, ಕನ್ನಡ ಅಭಿಮಾನಿಗಳು ಹೀಗೆ ಸಿಗ್ತಾರೆ. ಇದೊಂದು ವಿಶೇಷವಾದಂತಹ ಒಂದು ಸಂದರ್ಭ. ಹೀಗೆ ನಾವು ಮಂಡ್ಯದಲ್ಲಿ ಹೋಗಿ ನೋಡಿದಾಗ ಬಹಳ ಚೆನ್ನಾಗಿತ್ತು. ಅನೇಕ ಕನ್ನಡ ಬಾವುಟಗಳು ಹಾರಾಡ್ತಾ ಇತ್ತು, ಹಿನ್ನೆಲೆಯಲ್ಲಿ ಕನ್ನಡದ ಗೀತೆಗಳೆಲ್ಲ ಬರ್ತಾ ಇತ್ತು, ವೇದಿಕೆಯಲ್ಲಿ ಸಮಾರಂಭದಲ್ಲಿ ನಡೀತಾ ಇದ್ದಂತಹ ವಿಚಾರ ಮಂಡನೆಗಳು ಅದೆಲ್ಲ ನಮ್ಗೆ ಕೇಳಿಸ್ತಾ ಇತ್ತು. ಜೊತೆ ಜೊತೆಯಲ್ಲಿ ಜಾನಪದಕ್ಕೆ ಸಂಬಂಧಪಟ್ಟಂತಹ ಒಂದು ಬೊಂಬೆಗಳು, ಅವುಗಳನ್ನೆಲ್ಲ ಚಿತ್ರಗಳಿತ್ತು ಪ್ರಖ್ಯಾತವಾದವರಲ್ಲಿ. ಆಮೇಲೆ ಪ್ರತಿಯೊಂದು ಈ ಸಮ್ಮೇಳನ, ಈ ಮುಂಚಿನ ಸಮ್ಮೇಳನಗಳ ಅಧ್ಯಕ್ಷರಾಗಿದ್ದವರಂತೆಲ್ಲ ಭಾವಚಿತ್ರಗಳಿತ್ತು. ಇವೆಲ್ಲ ಒಂದೇ ಕಡೆ ನಮ್ಗೆ ನೋಡಕ್ ಸಿಗೋದು ಎಷ್ಟೋ ಅಪರೂಪ ಅನಿಸ್ತು. ನಮ್ಮ ಮಕ್ಕಳಿಗೆ ನಾವಿದನ್ನೆಲ್ಲ ಯಾಕೆ ಹೇಳ್ಕೊಡ್ಬೇಕಾಗತ್ತೆ ಅಂದ್ರೆ, ಈ ಕಾಲದಲ್ಲಿ ಹೇಗಿದೆ ಅಂದ್ರೆ ನೋಡಿ, ಒಂದು ಹಬ್ಬ ಅಂತಂದ್ರೆ ಒಂದು ಪೂಜೆ, ಒಂದು ಸಿಹಿ ತಿನ್ನೋದು, ಇದೆರಡೇ ಅಲ್ಲ ಅಲ್ವಾ? ಪ್ರತಿನಿತ್ಯ ನಾವು ಪೂಜೆನೂ ಮಾಡ್ತೀವಿ, ಸಿಹಿ ತಿಂತೀವಿ. ಆದ್ರೆ ಹಬ್ಬ ಅನ್ನೋದಕ್ಕೆ ಒಂದು ವಿಶೇಷತೆ ಇದೆ. ಅದರಲ್ಲೊಂದು ಭಾವನಾತ್ಮಕವಾದ ಒಂದು ಸಂಬಂಧ ಇದೆ. ಆಮೇಲೆ ಮನೆಯವರೆಲ್ಲ ಸೇರಿ ಸಂಭ್ರಮವಾಗುವಂತಹ ಒಂದು ಸಂಭ್ರಮಗಳನ್ನ, ಸಂಬಂಧಗಳನ್ನ ಬೆಸೆಯುವ ವಿಚಾರಗಳಿದೆ. ಇಂಥದ್ದು ನಮ್ಮ ಮನೆಯಲ್ಲಿ ನಡೆಯುವ ಒಂದು ಸಣ್ಣ ಹಬ್ಬದಲ್ಲೇ ನಮಗೆ ಕಂಡು ಬರ್ಬೇಕಾದ್ರೆ, ಕರ್ನಾಟಕದಲ್ಲಿ ನಡೆಯುವಂತಹ ಇದೊಂದು ದೊಡ್ಡ ಹಬ್ಬ. ಇಲ್ಲಿ ಕವಿಗಳಿಗೆ ಸನ್ಮಾನ ನಡೆಯುತ್ತೆ, ಸಾಧಕರಿಗೆ ಸನ್ಮಾನ ನಡೆಯುತ್ತೆ, ಆಮೇಲಿಂದ ವಿಚಾರ ಮಂಡನೆಗಳು ನಡೆಯುತ್ತೆ, ಶಾಲಾ ವಿದ್ಯಾರ್ಥಿಗಳು ಬರ್ತಾರೆ, ನೋಡಿ ಕಲಿತಾರೆ. ಇದೆಲ್ಲದರ ಜೊತೆಗೆ ಕಳಶ ಇಟ್ಟ ಹಾಗೆ ಅಂತಾರಲ್ಲ, ಹಾಗೆ ಪುಸ್ತಕ ಮೇಳಗಳಿರುತ್ತೆ. ಆ ಪುಸ್ತಕ ಮೇಳಗಳಂತೂ ನಮ್ಗೆ ನೋಡೋದಕ್ಕೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ಇಷ್ಟೊಂದು ಪುಸ್ತಕಗಳು ಒಂದೇ ಜಾಗದಲ್ಲಿ ನಮ್ಗೆ ಸಿಗತ್ತೆ. ಅದನ್ನ ನೋಡೋದಕ್ಕೆ ನೂಕು ನುಗ್ಲು, ಆ ನೂಕು ನುಗ್ಲು ಆಶೆಗೆ ಏನು ನಮಗೆ ಬೇಜಾರಾಗೋದೇ ಇಲ್ಲ.
ಯಾಕೆಂದ್ರೆ ಅದು ನಮ್ಗೆ ಕನ್ನಡದ ವಾತಾವರಣದಲ್ಲಿ ನಾವು ಮುಳುಗಿ ಹೋಗಿರ್ತೀವಿ. ಇದನ್ನೆಲ್ಲ ನಾವಲ್ಲಿ ನೋಡಿದಾಗ ನಾವು ಎಷ್ಟೋ ಪುಸ್ತಕಗಳನ್ನು ತಗೊಳ್ತೀವಿ. ಹೀಗೆಲ್ಲ ಕನ್ನಡದ ಉತ್ಸವವನ್ನ ಒಬ್ಬರಿಗೊಬ್ಬರು ಮತ್ತೊಮ್ಮೆ ಹಂಚ್ಕೊಳ್ಳೋ ತರ ಇರುತ್ತೆ. ಈ ಸಮ್ಮೇಳನ ನೋಡಿದಾಗ ನಂಗೆ ಬಹಳ ಸಂತೋಷ ಆಯ್ತು. ಆಯೋಜಕರು ಬಹಳ ಚೆನ್ನಾಗಿ ಅಲ್ಲಿ ಆಯೋಜಿಸಿದ್ರು. ಇನ್ನು ಸರ್ಕಾರದ ಪಾತ್ರವೂ ಇದರಲ್ಲಿ ಇರೋದ್ರಿಂದ ಸರ್ಕಾರದವರು ಎಲ್ಲರೂ ಪಾತ್ರ ವಹಿಸ್ತಾರೆ. ಸುತ್ತಮುತ್ತಿನ ರೈತರು, ಅದರಲ್ಲೂ ಈ ಸರಿ ಮಂಡ್ಯದಲ್ಲಿ ನಡೆದಿದ್ರಿಂದ ರೈತರಿಗೆ ಸಂಬಂಧಪಟ್ಟಂತ ವಿಚಾರಗಳು, ಆಮೇಲೆ ಅಲ್ಲಿರುವ ಬೇರೆ ಬೇರೆ ಇಲಾಖೆಗಳು ಅವರು ಪ್ರದರ್ಶನ ಮಾಡ್ತಾ ಇದ್ದಂತಹ ಪ್ರದರ್ಶಿಕೆಗಳು ತುಂಬಾ ಇತ್ತು. ಬಹಳ ಚೆನ್ನಾಗಿತ್ತು, ಬಹಳ ಸಂತೋಷ ಆಯ್ತು ನಮ್ಗೆ. ಅಂದ್ರೆ ಯಾವುದೇ ಒಂದು ರಾಜ್ಯೋತ್ಸವ ಈ ತರ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸರ್ಕಾರ ಸೇರಿ ನಡೆಸುವ ಇಂತಹ ಸಮ್ಮೇಳನಗಳು ನಿಮ್ಮ ಹತ್ರದಲ್ಲಿ ನಡೆದ್ರೆ ತಪ್ಪದೆ ಪ್ರತಿಯೊಬ್ರು ಮನೆ ಜನಗಳು ಭಾಗವಹಿಸಿ, ಮಕ್ಕಳನ್ನ ಕರ್ಕೊಂಡೋಗಿ, ಮನೆಯಲ್ಲಿದ್ದ ಹಿರಿಯರಿಗೆ ಅವ್ರಿಗೆ ನೋಡೋಣ ಅನ್ನೋ ಒಂದು ಆಸಕ್ತಿ ಇರುತ್ತೆ, ಅವರು ಅದಕ್ಕೆ ಸಾಧ್ಯವಾದ್ರೆ ಭಾಗಿಯಾಗ್ಲಿ ಅಂತ ನಿಮ್ಗೆಲ್ಲರಿಗೂ ನನ್ಗೆ ಹೇಳ್ಬೇಕು ಅನ್ನಿಸ್ತು. ನೋಡಿ, 1915ರಲ್ಲಿ ಇದನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ಎಷ್ಟು ಒಂದು ದೂರದೃಷ್ಟಿಯಿಂದ ಸ್ಥಾಪನೆ ಮಾಡಿದ್ರು. ಅವರು ಚಾಲನೆ ಕೊಟ್ಟಂತಹ ಒಂದು ಆ ಪರಿಷತ್ತು ಮತ್ತು ಆ ಸಮ್ಮೇಳನ ಅವತ್ತಿನಿಂದ ಇವತ್ತಿನವರೆಗೂ ನಡೀತಾ ಬಂದಿದೆ. ಅದಕ್ಕೆ 1915ನೇ ಇಸ್ವಿಯಲ್ಲಿ ಈ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ದವರು HV Nanjundaiah ಅವರು. ಅಲ್ಲಿಂದ ಇವತ್ತಿನವರೆಗೂ ಬಂದಂತಹ ಅಧ್ಯಕ್ಷರು, ಅಂದ್ರೆ ಇದು 87ನೇ ಉತ್ಸವ. ಇದರಲ್ಲಿ ಈ ಸಮ್ಮೇಳನ ಅಧ್ಯಕ್ಷರು ಮಾಡಿದಂತಹ ಭಾಷಣಗಳಿದೆಯಲ್ಲ, ಅದನ್ನ ಪುಸ್ತಕ ರೂಪದಲ್ಲಿ ಪ್ರಕಟಿಸಿರ್ತಾರೆ. ಅಂದಿನ ಭಾಷಣವನ್ನ ನಮ್ಮ ಇಂದಿನ ಮಕ್ಕಳು ನಾವು ಸಹ ಓದಿ ತಿಳ್ಕೋಬಹುದು. ಒಟ್ಟಾರೆ ನಮ್ಮ ಅದ್ಭುತವಾದಂತಹ ಒಂದು ಅನುಭವವನ್ನ ತಂದುಕೊಡುತ್ತೆ ಇಂತಹ ಒಂದು ಸಾಹಿತ್ಯ ಸಮ್ಮೇಳನಗಳಲ್ಲಿ ಭಾಗವಹಿಸುವ ವಿಚಾರ. ದಯವಿಟ್ಟು ಎಲ್ರೂ ಭಾಗವಹಿಸಿ ಅಂತ ಕೇಳ್ಕೊಳ್ತೀನಿ ಇನ್ನು ಮುಂದಿನ ಸಮ್ಮೇಳನಗಳಲ್ಲಿ ಸಹ ಅಂತ. ನಮಸ್ಕಾರ.